ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ವ್ಲಾಗ್ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಸೊ ಡಿಮಾರ್ಟಲ್ಲಿ ಈ ಥರ ಟಾಯ್ಸ್ ಎಲ್ಲ ತುಂಬಾ ಅಫೋರ್ಡಬಲ್ ಪ್ರೈಸಸಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಹೋದಾಗೆಲ್ಲ ಅಕೀರಾಗೋಸ್ಕರ, ಅಕೀರಾ ಏನು ಇಷ್ಟಪಡ್ತಾಳೋ ಆ ಟಾಯ್ಸ್ ತೊಗೊಳ್ತೀವಿ. ಆ್ಯಂಡ್ ಅಕೀರಾಗೋಸ್ಕರ ಶಾಪಿಂಗ್ ಮಾಡಬೇಕು ಅಂತಲೇ ಅಲ್ಲಿ ಹೋಗೋದು. ಆ್ಯಂಡ್ ತುಂಬ ಅಫೋರ್ಡಬಲ್ ಪ್ರೈಸಸಲ್ಲಿ ನಮಗೆ ಬಾಟಲ್ ಸಹ ಸಿಕ್ಕಿರುತ್ತೆ. ಡಿಮಾರ್ಟ್ ಬಗ್ಗೆ ನಾನೇನು ಹೇಳೋದಕ್ಕೆ ಹೋಗಲ್ಲ, ತುಂಬ ಜನ ಸ್ಪೆಸಿಫಿಕ್ ಆಗಿ ಡಿಮಾರ್ಟ್ ಬಗ್ಗೆನೇ ವ್ಲಾಗ್ಸ್ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಅಕೀರಾ ಅಕೀರಾಗೆ ಫ್ರಾಕ್ ಬೇಕಂತೆ. ಆ್ಯಂಡ್ ಚಪ್ಪಲಿ ನೋಡಿ, ಒಂದು ಕ್ರಾಕ್ಸ್ ತಗೊಳ್ಳೋಣ ಅಂತ ನೋಡಿದ್ರಿ, ಬಟ್ ಅದನ್ನು ಕಾಲಲ್ಲೇ ಹಾಕ್ಕೊಂಡಿದ್ದಾಳೆ. ಆ್ಯಂಡ್ ಡಿಮಾರ್ಟ್ಗಂತೂ ಯಾವಾಗ ಹೋದರೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಅಲ್ಲಿ ವ್ಲಾಗ್ ಮಾಡಬೇಕು ಅಂತ ಇಂಟ್ರೆಸ್ಟೇ ಬರೋದಿಲ್ಲ. ಸೊ ನಾವು ನೈಟ್ ಬರೋಷ್ಟರಲ್ಲಿ ಮನೆಗೆ ನೈನ್ ತರ್ಟಿ ಟೆನ್ ಆಗಿಬಿಟ್ಟಿತ್ತು. ತುಂಬಾ ಕ್ರೌಡ್ ಇತ್ತು. ನನಗಂತೂ ಡಿಮಾರ್ಟಲ್ಲಿ ಟ್ರಾಲಿ ಹೊಡ್ಕೊಂಡು ಉಗ್ರಲ್ಲಿ ಅಂದರೆ ಟಚ್ ಆಗಿ, ಟ್ರಾಲಿ ಟಚ್ ಆಗಿ ರಕ್ತನೇ ಬಂತು. ಇದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನನಗೆ. ಯಾವಾಗ ಡಿಮಾರ್ಟ್ ಶಾಪಿಂಗ್ ಹೋದ್ರೂ ನಾನು ಟ್ರಾಲಿಯಲ್ಲಿ ಹೊಡ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಆ ಕ್ರೌಡಲ್ಲಿ ಯಾರಾದರೂ ಬಂದು ಟ್ರಾಲಿಯಲ್ಲಿ ಹೊಡಿತಾ ಇರ್ತಾರೆ ಕಾಲ್ಗೆ. ನೆಕ್ಸ್ಟ್ ಟೈಮ್ ಡಿಸೈಡ್ ಮಾಡಿದ್ದೀನಿ ಶೂಸೇ ಹಾಕ್ಕೊಂಡು ಹೋಗಬೇಕು ಶಾಪಿಂಗ್ ಅಂತ. ಸೊ ಮಂತ್ ಬಿಗಿನಿಂಗ್ ಗ್ರಾಸರೀಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ, ಗ್ರಾಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದಮೇಲೆ ಅದನ್ನು ಎತ್ತಿಡೋದೇ ಒಂದು ದೊಡ್ಡ ತಲೆನೋವು. ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ನಮ್ಮ ಅಜ್ಜಿಯವರ ಊರಿಗೆ ನಾನು ಊರಬ್ಬಕ್ಕೆ ಹೋಗ್ತಿರೋದು. ಇದು ಊರು ವಿಜಯಪುರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಆ ಸೈಡ್ ಬರುತ್ತೆ. ನಂಗೆ ಎಕ್ಸಾಕ್ಟಾಗಿ ಎಲ್ಲಿ ಏನು ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಆರು ವರ್ಷ ಆದಮೇಲೆ ಹೋಗ್ತಾ ಇರೋದು. ನಮ್ಮ ತಾತ ಇರ್ಬೇಕಾದ್ರೆ ನಾನು ನಮ್ಮ ತಾತ ಲಾಸ್ಟ್ ಹೋಗಿದ್ದು, ಅದಾದಮೇಲೆ ನಾನು ಹೋಗಲೇ ಇಲ್ಲ. ಈಗ ಅಕಿರಾ, ನಾನು, ಸಂತೋಷ್ ಮೂರು ಜನ ಹೊರಟಿದ್ದೀವಿ. ಸೊ ಇಲ್ಲಿ ಅಕಿರಾ ಫಸ್ಟ್ ಟೈಮ್ ಕೋತಿಗಳೆಲ್ಲ ನೋಡ್ತಾ ಇರೋದು. ಅವಳಿಗೊಂಥರ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು, ಎಂಜಾಯ್ ಮಾಡ್ತಾ ಇದ್ಲು. ಸೊ ಹಾಗಾಗಿ ಅಲ್ಲಿ ನಿಂತ್ಕೊಂಡ್ರಿ ಸ್ವಲ್ಪ ಹೊತ್ತು ಹೈವೇಲೆ. ಆ್ಯಂಡ್ ಸೊ ಬನ್ನಿ ಫ್ರೆಂಡ್ಸ್, ನಮ್ಮೂರು ಜಾತ್ರೆ ಹೇಗಿರುತ್ತೆ ಅಂತ ನೋಡೋರಂತೆ.
ಹಾಂ, ಬೇಕಾ?
ಜಾತ್ರೆ ಅಂತ ಹೇಳಿದ್ರೆ ಕಡಲೆಪುರಿ, ಕಡಲೆಪುರಿ ಇಲ್ಲ ಅಂತ ಹೇಳಿದ್ರೆ ಜಾತ್ರೆನ ಮುಗಿಯೋದಿಲ್ಲ. ಸೊ ನಾವು ಸಹ ಕಡಲೆಪುರಿ ತಗೊಂಡ್ರಿ. ಏನಪ್ಪ ಅಂತ ಹೇಳಿದ್ರೆ ನಾವು ತುಂಬ ಬೇಗ ಹೋಗ್ಬಿಟ್ಟಿದ್ರಿ. ಆಗ ತಾನೇ ಎಲ್ಲ ಐಟಮ್ಸ್ ಜೋಡಿಸ್ತಾ ಇದ್ರು, ನಾವೇನು ತಗೊಂಡಿಲ್ಲ ಅಲ್ಲಿ, ಯಾಕಂದರೆ ಆಲ್ರೆಡಿ ಎಲ್ಲ ಮನೇಲಿದೆ ಏನಕ್ಕೆ ಅಂತ. ಸೊ ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂತ ನಾನು ಒರಿಜಿನಲ್ ಸೌಂಡ್ ಸಹ ಹಾಗೆ ಇಟ್ಟಿದ್ದೀನಿ. ಸೊ ಪ್ಲೀಸ್ ಮಿಸ್ ಮಾಡಬೇಡಿ. ಸೊ ನಮ್ಮೂರ ಮುನೇಶ್ವರ ಸ್ವಾಮಿ ಜಾತ್ರೆ ನಡೀತಾ ಇದ್ದಿದ್ದು. ಸೊ ನೀವು ಸಹ ಮುನೇಶ್ವರ ಸ್ವಾಮಿಯ ದರ್ಶನ ಪಡ್ಕೊಳ್ಳಿ. ಇದು ಬಂದು ನಮ್ಮ ಅಜ್ಜಿಯವ್ರ ಊರು.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ನಮ್ಮ ಅಜ್ಜಿ ಮನೆಗೆ. ಸೊ ತುಂಬ ವರ್ಷ ಆದಮೇಲೆ ಬಂದಿದ್ದು, ತುಂಬಾ ಒಂಥರ ಡಿಫ್ರೆಂಟ್ ಆಗಿತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗ್ಬೇಕಾಯ್ತು. ಯಾಕಂತ ಹೇಳಿದ್ರೆ ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮ ಮಮ್ಮಿ ಎಲ್ಲ ಬಂದಿದ್ರು. ಅವರಲ್ಲೇ ಕೋಳಿ ಕುಯ್ದು ಆ ದೇವಸ್ಥಾನ ಹತ್ರನೇ ಅಡುಗೆ ಮಾಡ್ತಿದ್ರು. ಹಾಗಾಗಿ ಅಲ್ಲಿ ಹೊರಟ್ವಿ. ಆ್ಯಂಡ್ ಇದೇನು ನೋಡ್ತಾ ಇದ್ದೀರಾ, ಇದು ತೊಂಡೆಕಾಯ್ದು ತೋಟ. ನಂಗೆ ಫಸ್ಟ್ ಟೈಮ್ ನೋಡ್ತಿರೋದು ತೊಂಡೆಕಾಯಿ ಈಗೆಲ್ಲ ಹಬ್ಬುತ್ತೆ ಅಂತ ಹೇಳಿ. ನಾನು ಸ್ವಲ್ಪ ತೊಂಡೆಕಾಯಿ ಕಿತ್ಕೊಂಡು ಬಂದಿದ್ದೀನಿ. ಯಾರೆಲ್ಲ ನೋಡಿರ ನೋಡಿಲ್ಲ ನೀವಿಲ್ಲಿ ನೋಡ್ಕೋಬೋದು. ನಾನಿದಂತೂ ಫಸ್ಟ್ ಟೈಮ್ ನೋಡ್ತಿರೋದು. ಆ್ಯಂಡ್ ಹಾಗೆ ಸ್ವಲ್ಪ ತೊಂಡೆಕಾಯಿನೂ ಕಿತ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಈ ಇದನ್ನು ನನ್ನ ತಂಗಿ ಜಾತ್ರೆಯಲ್ಲಿ ಇಸ್ಕೊಟ್ಟಿದ್ದು. ನಾನೇನೂ ಇಸ್ಕೊಂಡಿಲ್ಲ, ನನ್ನ ತಂಗಿ ನನಗೆ ಇಸ್ಕೊಟ್ಟಿದ್ದು. ನನಗೆ ಕೀ ಬಂಚ್ ಮತ್ತು ಕ್ಲಿಪ್ ತುಂಬಾ ಇಷ್ಟ ಆಯಿತು. ಸೊ ಆ್ಯಂಡ್ ಹಾಗೆ ಇಲ್ಲಿಂದ ಹೋಗಬೇಕಾದ್ರೆ ನಾವು ಆರು ಗಂಟೆ ಆಗಿಬಿಟ್ಟಿತ್ತು. ಸೊ ಬ್ಯಾಂಗ್ಳೂರ್ ರೀಚ್ ಆಗಿ ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂತಿದ್ದೀವಿ. ಇದೇ ಫುಲ್ ಆಗಿಬಿಟ್ಟಿತ್ತು ನಮಗೆ. ಸೊ ನೈಟ್ ಡಿನ್ನರ್ ಏನೂ ಇಲ್ಲ, ಇದೇ ಜಾಸ್ತಿ ಆಗಿತ್ತು.
ಇದು ಪಪ್ಪ ಏನೋ ಬರೀತಾ ಇದೆ.
ಸೊ ನಾವು ಈ ಪ್ಲೇಸ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಬರ್ಗರ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು. And taste wise no comments ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಎಂಡ್ ಮಾಡೋ ಟೈಮ್. ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಬಯಸ್ತೀನಿ. ಸೊ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.